ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಒಂದು ನನ್ನ ಪರಿಚಯದವರೊಂದು ಕಾಲ್ ಮಾಡಿದರು, ಒಂದು ಡ್ಯೂಟಿ ಇದೆ ಅಂತ ಹೇಳಿದರು. ಹಾಗಾಗಿ ಇಲ್ಲಿ ಪಿಕಪಿಗೆ ಬಂದಿದ್ದೀನಿ ಸ್ನೇಹಿತರೆ. ಪಿಕಪ್ ಪಾಯಿಂಟ್ ಬಂದು ಈ ಹೋಟೆಲು, ಈ ಹೋಟೆಲಿಂದ ಪಿಕಪ್ ಮಾಡಿ ಇಲ್ಲಿ ಲೋಕಲ್ ಅಂತ ಹೇಳಿದ್ದಾರೆ. ಇದು ಮೆಡಿಕಲ್ ರೆಪ್ ಏನಿದಾರಲ್ಲ ಅವ್ರದ್ದು ಡ್ಯೂಟಿ ಸ್ನೇಹಿತರೆ. ಯಾಕೆಂದರೆ ಬೇರೆ ಡ್ಯೂಟಿ ಇರಲಿಲ್ಲ, ಹಾಗಾಗಿ ಇದು ಒಂದು ಬಂದೆ ನಾನು. ಪಿಕಪಿಗೆ ಬಂದಿದ್ದೀನಿ, ಪಿಕಪ್ ಲೊಕೇಶನಲ್ಲಿ ನಾನಿದ್ದೀನಿ. ಇನ್ನು ಅವ್ರು ಬರಬೇಕಷ್ಟೇ, ಬರಲಿಲ್ಲ ಸ್ನೇಹಿತರೆ. ಅಲ್ಲಿಂದ ಬಂದ್ವಿ, ಬಂದುಬಿಟ್ಟು ಇಲ್ಲೊಂದು ಕಡೆ ಹಂಪನಕಟ್ಟೆಯಲ್ಲಿ ಇದೊಂದು ಜಾಗ, ಇಲ್ಲಿ ಹಾಸ್ಟೆಲ್ ಅದು. ಹಾಸ್ಟೆಲ್ಗೆ ಹೋದ್ರು ಅವರು, ಯಾರೋ ಅವ್ರು ಯಾರೋ ಇದ್ದಾರೆ ಅಂತೇಳಿ, ಮಗಳು ಯಾರೋ ಗೊತ್ತಿಲ್ಲ, ಅವ್ರು ನೋಡೋಕ್ಕಂತ ಹೋದರು ಸ್ನೇಹಿತರೆ. ಹಾಗಾಗಿ ಕೆಳಗಡೆ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಅವರು ಬಂದ ನಂತರ ಮತ್ತಿನ್ನು ಏನಂತ ಗೊತ್ತಿಲ್ಲ ಸ್ನೇಹಿತರೆ, ನೋಡಬೇಕು. ಯಾಕಂದರೆ ಅವರು ಅಲ್ಲಿ ಹೋಗಿದ್ದಾರೆ, ಹೋದ್ಮೇಲೆ ಮತ್ತೆ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ. ಯಾಕಂದರೆ ಒಂದೇ ಸರಿ ಎಲ್ಲ ಹೇಳಲ್ಲ ಅವರು, ಹಿಂಗೆ ಹಿಂಗೆ ಈ ಥರ ಅಂತೇಳಿ ಏನು ಹೇಳಲ್ಲ, ಸಡನ್ ಹೇಳ್ತಾರೆ. ಹಾಗಾಗಿ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀನಿ. ಇನ್ನು ಅವ್ರು ಬಂದ ನಂತರ ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿ ಹೋಗೋದು ಸ್ನೇಹಿತರೆ. ಇದುವರೆಗೆ ಬರ್ತೀನಿ ಅಂತ ಹೇಳಿದವರು ಬರಲಿಲ್ಲ. ಈಗ ಬರುವಾಗ ಲೇಟ್ ಆಯಿತು, ಆರೂವರೆ ಆರು ಮುಕ್ಕಾಲಾಯಿತು. ಬಂದಿದ್ದೀವಿ ನೋಡಿ ಸ್ನೇಹಿತರೆ. ಇಲ್ಲಿ ಡಾಕ್ಟರ್ಗಳ್ದು ವಿಸಿಟ್ ಇರ್ತದೆ ಅವ್ರಿಗೆ, ಮೆಡಿಕಲ್ ರೆಪ್ಪಲ್ಲಿ ಅವರು ಡಾಕ್ಟ್ರುಗಳ್ದು ವಿಸಿಟ್ ಇರ್ತದೆ. ಹಾಗಾಗಿ ಡಾಕ್ಟ್ರು ವಿಸಿಟಿಗೆ ಬಂದಿದ್ದೀನಿ. ವಿಸಿಟಿಗೆ ಮೇಲೆ ಹೋಗಿದ್ದಾರೆ, ಮೇಲೆ ಹೋಗಿ ಡಾಕ್ಟ್ರ್ ಹತ್ರ ಮಾತಾಡಿ ಬ ವಿಸಿಟ್ ಮಾಡಿ ಬರ್ತಾರೆ ಸ್ನೇಹಿತರೆ. ಈ ಥರ ಒಂದು ನಾಲ್ಕೈದು ಕಡೆ ಹೋಗೋಕ್ಕಿದೆ ಸ್ನೇಹಿತರೆ. ಸ್ನೇಹಿತರೆ, ಮತ್ತು ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದರೆ ನೀವುಗಳು ಏನು ಮಾಡ್ತಾಯಿದ್ರಿ, ಬರೀ ವಿಡಿಯೋ ಮಾತ್ರ ನೋಡ್ತಾಯಿದ್ರಿ, ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಲೈಕ್ ಕೊಡ್ತಾ ಇಲ್ಲ ಸ್ನೇಹಿತರೆ. ನಮ್ಮದು ಟೋಟಲ್ಲು ಡ್ಯೂಟಿ ಎಷ್ಟು ಗಂಟೆ ಆಗುತ್ತಂತ ಗೊತ್ತಿಲ್ಲ. ಆಲ್ಮೋಸ್ಟ್ ಇಲ್ಲೇ ಲೋಕಲ್ ಸಿಟಿ ಒಳಗಡೆ ಎಲ್ಲ ಓಡಾಡ್ತಾ ಇದ್ದೀನಿ. ಸಿಟಿ ಹೊರಗೆ ಹೋದರೆ ನಮಗೆ ಚೆನ್ನಾಗಿರುತ್ತೆ, ಸಿಟಿ ಒಳಗಡೆ ಕಿರಿಕಿರಿ ಸ್ನೇಹಿತರೆ. ಈಗ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಆಯಿತು, ಇಲ್ಲಾಂದರೆ ಈ ಟೂ ವೀಲರು ಮತ್ತು ಆಟೋಗಳೆಲ್ಲ ಅಡ್ಡದಿಡ್ಡಿ ಬರ್ತಾರೆ. ಆಟೋದವರಾದರೂ ಓಕೆ ಪರವಾಗಿಲ್ಲ, ಈ ಟೂ ವೀಲರ್ನವರಂತೂ ತುಂಬ ಡೇಂಜರು. ಹೆಂಗೆ ಬ ಯಾವ ಕಡೆಯಿಂದ ಹೆಂಗೆ ತಿರುಗ್ತಾರೋ ಗೊತ್ತಿಲ್ಲ. ಆಟೋದವರಾದರೆ ಡೈಲಿ ಓಡಿಸ್ತಾ ಇರ್ತಾರೆ ಸಿಟಿ ಒಳಗಡೆ, ಹಾಗಾದ್ರೆ ಅವ್ರಿಗೇನು ತೊಂದರೆ ಪ್ರಾಬ್ಲಮ್ ಆಗಲ್ಲ, ಅವ್ರ ಕಡೆಯಿಂದ ಏನು ಪ್ರಾಬ್ಲಮ್ ಕಾಣಲ್ಲ ನಮಗೆ. ಬಟ್ ಏನಂದರೆ ಈ ಟೂ ವೀಲರ್ನವ್ರದ್ದೇ ಭಾಳ ತೊಂದರೆ. ಹಾಗಾಗಿ ಸಿಟಿ ಒಳಗಂದರೆ ಸ್ವಲ್ಪ ಕಿರಿಕಿರಿ ಆಗ್ತದೆ. ಹೊರಗಡೆ ಆದರೆ ನಮಗೆ ಖುಷಿ ಡ್ರೈವಿಂಗ್ ಮಾಡೋಕ್ಕೆ, ಎಷ್ಟು ಲಾಂಗ್ ಬೇಕಾದ್ರೂ ಹೋಗ್ಬೋದು. ಬಟ್ ಏನು ಮಾಡೋದು, ಸಿಟಿ ಲೋಕಲ್ ಡ್ಯೂಟಿ ಅಂದರೆ ಭಾರಿ ಕಷ್ಟ ಆಗ್ತದೆ ನಮಗಿಲ್ಲಿ. ಮಂಗಳೂರೇ ಇಷ್ಟು ಕಷ್ಟ ಆಗ್ತಾಯಿದೆ, ಬಟ್ ಬೆಂಗಳೂರಲ್ಲಿ ಇನ್ನೂ ತೊಂದರೆ. ಯಾಕಂದರೆ ಅಲ್ಲಿ ಟ್ರಾಫಿಕ್ಕೇ ಟ್ರಾಫಿಕ್ಕು, ಆಮೇಲೆ ಪಾರ್ಕಿಂಗು ಸಿಗಲ್ಲ ಸ್ನೇಹಿತರೆ. ಅದಕ್ಕಿಂತ ಇದು ಮಂಗಳೂರು ನೂರಕ್ಕೆ ನೂರು ಬೆಟರ್ ವಾಸಿ ಅಂತಲೇ ಹೇಳ್ಬೋದು.
ಏನು ಸ್ನೇಹಿತರೆ, ಮತ್ತು ಆಮೇಲೆ ಇಲ್ಲಿ ಮೆಡಿಕಲಿಗೆ ಬಂದರು ಸ್ನೇಹಿತರೆ. ಮೆಡಿಕಲ್ ಬಂದು ಮೆಡಿಕಲಲ್ಲಿ ಏನೋ ಅವ್ರೇನೋ ಟ್ಯಾಬ್ಲೆಟ್ ತೊಗೊಳಕ್ಕಿತ್ತಂತೆ, ಟ್ಯಾಬ್ಲೆಟ್ ತೊಗೊಂಡು ತೊಗೊಂಡು ಬರೋಕ್ಕೆ ಹೋಗಿದ್ದಾರೆ. ನಾನು ಇಲ್ಲೇ ಹೊರಗಡೆ ವೆಯ್ಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇಲ್ಲಿಂದ ಇನ್ನೊಂದು ಕಡೆ ಎಲ್ಲೋ ಹೋಗಿದೆ ಅಂತೆ, ಅಶೋಕ್ ನಗರ ಎಲ್ಲೋ ಹೋಗಿದೆ ಅಂತ ಹೇಳಿದ್ದಾರೆ. ಅಶೋಕ್ ನಗರ ಹೋದಾದಮೇಲೆ ಮತ್ತೆ ಅಲ್ಲಿಂದ ಸೀದಾ ಅವರಿಗೆ ಡ್ರಾಪ್ ಇರ್ತದೆ. ಡ್ರಾಪ್ ಮಾಡಿಬಿಟ್ಟು ಮತ್ತು ನನಗೆ ರಿಟರ್ನ್ ಮನೆಗೆ ಹೋಗೋಕ್ಕಿದೆ ಸ್ನೇಹಿತರೆ. ರಿಟರ್ನ್ ಮನೆಗೆ, ಮತ್ತು ಇನ್ನೇನು ಬೇರೆ ಯಾವುದು ಡ್ಯೂಟಿ ಇಲ್ಲ. ಇಲ್ಲಿ ಯಾರೋ ಅವ್ರ ರಿಲೇಟಿವ್ ಮನೆಗೇನೋ ಬಂದಿದ್ದಾರೆ ಸ್ನೇಹಿತರೆ. ದೊಡ್ಡ ಪ್ಲಾಟ್ ಇದು, ಅಶೋಕ ನಗರದಲ್ಲಿ ದೊಡ್ಡ ಪ್ಲಾಟು. ಈ ಪ್ಲಾಟಿಗೆ ಬಂದಿದ್ದಾರೆ. ಇಲ್ಲೊಂದು ಒಂದೂವರೆ ಗಂಟೆ ಊಟ ಮಾಡಿ ಬರ್ತೀನಿ, ನೀವು ವೆಯ್ಟ್ ಮಾಡು ಅಂತ ಹೇಳಿದ್ದಾರೆ ಸ್ನೇಹಿತರೆ. ನಾನು ಇಲ್ಲಿ ಕೆಳಗಡೆ ಪಾರ್ಕಿಂಗ್ ಹತ್ರ ವೆಯ್ಟ್ ಮಾಡ್ತಾಯಿದ್ದೀನಿ. ಇವ್ರು ಬಂದಮೇಲೆ, ಕೆಳಗೆ ಬಂದಮೇಲೆ ಇವ್ರನ್ನ ಕರ್ಕೊಂಡೋಗಿ ವಿವಂತು ಅಲ್ಲಿಗೆ ಡ್ರಾಪ್ ಮಾಡಿದರೆ ಮುಗೀತು, ಹೋಟೆಲಿಗೆ ಡ್ರಾಪ್ ಮಾಡಿದರೆ ಮುಗೀತು ಇವತ್ತಿಂದು. ಮತ್ತು ನಾಳೆಗೆ ಗೊತ್ತಿಲ್ಲ ಸ್ನೇಹಿತರೆ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. Thank you, bye bye.